ನಮಸ್ಕಾರ ಕರ್ನಾಟಕ. ಇಡೀ ಜಗತ್ತಿನಲ್ಲಿಯೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಎಂದರೆ ಅದು ಭಾರತ. ಈ ಒಂದು ಸಂವಿಧಾನದಡಿಯಲ್ಲಿ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದ ಆಡಳಿತ ಯಾವ ರೀತಿಯಾಗಿ ನಡೀತಾ ಇದೆ, ಈ ಸಾಮಾನ್ಯ ಜನರು ಅಂದರೆ ಮತದಾರ ಪ್ರಭುಗಳು ಆ ಒಂದು ಹಕ್ಕನ್ನು ಯಾವ ರೀತಿಯಾಗಿ ಚಲಾಯಿಸ್ತಾ ಇದ್ದಾರೆ ಅಂತಕ್ಕಂಥ ವಿಷಯದ ಬಗ್ಗೆ ಇವತ್ತು ಸುದೀರ್ಘವಾದ ಚರ್ಚೆಗೆ ಬರೋಣ. ಮೊನ್ನೆ ತಾನೇ ಕರ್ನಾಟಕ ರಾಜ್ಯದಲ್ಲಿ 3 ಮತಕ್ಷೇತ್ರಗಳಲ್ಲಿ ಉಪಚುನಾವಣೆ ಆಯಿತು. ಚನ್ನಪಟ್ಟಣ, ಸಂಡೂರು, ಶಿಗ್ಗಾಂವಿ. ಈ 3 ಮತಕ್ಷೇತ್ರಗಳಲ್ಲಿ ಪ್ರಬಲವಾಗಿ ಸ್ಪರ್ಧೆಗಿಳಿದಿರುವುದು BJP ಮತ್ತು Congress, ಮತ್ಯಾವ ಪಕ್ಷ ಇಲ್ಲ. ಸುಮ್ಮನೆ ಯಾರೋ ಹಾಕಿದರೆ ಒಂದಿಷ್ಟು ಹಾಕಿಷ್ಟು ಒಂದಿಷ್ಟು ಮತಗಳನ್ನು ತೆಗೆದುಕೊಂಡಿದ್ದಾರೆ. ಈ 3 ಮತಕ್ಷೇತ್ರಗಳಲ್ಲಿ ಮೊದಲಿನ ಒಂದು ವಿಚಾರದಂತೆ, ಮೊದಲಿನ ಜನರ ಅಭಿಪ್ರಾಯದಂತೆ 3ಕ್ಕೆ 3 ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳೇ ಗೆಲ್ಲಬೇಕು ಅಂತಕ್ಕಂಥ ವಿಚಾರದಲ್ಲಿ ಮಾತಾಡ್ತಿದ್ರು. ಆಮೇಲೆ ಬರ್ತಾ ಬರ್ತಾ ಅಂದರೂ ಕೂಡ BJPನೇ ಬರ್ತಾವೆ ಅಂತಕ್ಕಂಥ ವಿಚಾರದಲ್ಲಿತ್ತು. ಆದರೆ ಈ ಎಲ್ಲ ವಿಚಾರಗಳು ತಲೆ ಕೆಳಗಾಗಿ 3 ಮತಕ್ಷೇತ್ರಗಳಲ್ಲಿ Congress ಪಕ್ಷದ ಅಭ್ಯರ್ಥಿಗಳೇ ಗೆದ್ದು ಬೀಗಿದರು. ಏನು ಕಾರಣ ಇದಕ್ಕೆ? ಇದಕ್ಕೆ ಬಹಳ ಹಿರಿಯ ರಾಜಕಾರಣಿಗಳು, ಪ್ರಜ್ಞಾವಂತರು ಮಾತನಾಡ್ತಿರುವ ಹಾಗೆ, ನನ್ನ ಅಭಿಪ್ರಾಯ ಅಲ್ಲ ಇದು. ಭಾರತೀಯ ಜನತಾ ಪಕ್ಷದಲ್ಲಿ ಪ್ರಾರಂಭದಿಂದ ಇಲ್ಲಿಯವರೆಗೆ ಇರ್ತಕ್ಕಂಥ ಏನು ಕಠಿಣವಾದ ನಿಲುವಿತ್ತು, ಯಾರೇ ಇದ್ದರೂ ಏನನ್ನು ತಿಳಿದುಕೊಳ್ಳದೇ ತಪ್ಪು ಮಾಡಿದವರ ವಿರುದ್ಧ ಕ್ರಮ ತೆಗೆದುಕೊಳ್ತಿದ್ರು. ಪಕ್ಷದ ವರಿಷ್ಠ ಇರಲಿ, ಸಣ್ಣ ಕಾರ್ಯಕರ್ತರಿರಲಿ, ಮಧ್ಯಮ ಕಾರ್ಯಕರ್ತರಿರಲಿ, ಶಾಸಕರಿರಲಿ, ಯಾರೇ ಇರಲಿ, ಕಠಿಣ ಕ್ರಮ ತೆಗೆದುಕೊಳ್ತಕ್ಕಂಥ ವಿಚಾರದಲ್ಲಿ ಭಾರತ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಹೆಸರುವಾಸಿಯಾಗಿರುವುದು. ಆದರೆ ಈ ಇತ್ತಿತ್ತಲಾಗಿ ಒಂದು 8-10 ವರ್ಷದಿಂದ ಇವರ ಒಂದು ಕಠಿಣ ಭಾವನೆ, ಒಂದು ಸದೃಢತೆ ನಿಲುವು ಕಾಣೆಯಾಗಿದೆ ಅಂತ ಕಾಣ್ತಾ ಇದೆ. ಯಾಕಂತ ಕೇಳಿದ್ರೆ ಭಾರತೀಯ ಜನತಾ ಪಕ್ಷ ಬಹಳ ಈ ದೇಶಕ್ಕಾಗಿ ಮತ್ತು ಜನರ ಒಳಿತಿಗಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಅಭಿಪ್ರಾಯಗಳು ಕೇಳ್ಪಟ್ಟಿದ್ದೇವೆ. ಆದರೆ ಈ ನಿನ್ನೆ ನಡೆದ ಚುನಾವಣೆಯಲ್ಲಿ, ಇದಕ್ಕಿಂತಲೂ ಹಿಂದಿನ ಚುನಾವಣೆಯಲ್ಲಿ ಏನಾಯಿತು ಅಂದರೆ, ಭಾರತೀಯ ಜನತಾ ಪಕ್ಷದ ಏನು ಮನೆ ಇದೆ, ಆ ಮನೆಗೆ ಈಗ 3 ಬಾಗಿಲು ಆಗಿದೆ ಅಂತ ಜನ ಮಾತನಾಡ್ಕೊಳ್ತಾ ಇದ್ದಾರೆ. 3 ಬಾಗಿಲು ಆದರೂ ಪರವಾಗಿಲ್ಲ, ಈ ಪಕ್ಷ ಮುನ್ನಡೆಯುತ್ತಿತ್ತು. ಆದರೆ ಇರ್ತಕ್ಕಂಥ ಮನೆಯಲ್ಲಿ ದೊಡ್ಡ ದೊಡ್ಡ ಹೆಗ್ಗಣಗಳ ಕಾರ್ಯವೈಖರಿ ನಡೆದಿದೆ ಅಂತೆ. ಆ ಹೆಗ್ಗಣಕ್ಕೆ ಹೊರಗೆ ಹಾಕೋರು ಯಾರೂ ಇಲ್ಲ ಅಂತ, ಅದಕ್ಕೆ ಕಟ್ಟಿ ಹಾಕೋರು ಯಾರೂ ಇಲ್ಲ ಅಂತ. ಹೀಗಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಕ್ಕಂಥ ಮತಗಳನ್ನು ಆ ಹೆಗ್ಗಣಗಳು ಬಹಳ ಪ್ಲ್ಯಾನೇಬಲ್ ಆಗಿ ಕತ್ತರಿಸಿ ಕತ್ತರಿಸಿ ಹಾಕಿ ಅದು ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಮಾಡಿಕೊಟ್ಟಿದೆ ಅಂತಕ್ಕಂಥ ಮಾತು ಈ ರಾಜ್ಯದ ಸಾಮಾನ್ಯ ಜನರ ಮಾತಾಗಿದೆ. ಇಡೀ ಪಕ್ಷಕ್ಕೆ ಕಳಂಕ ಏನೆಂದರೆ, ವರಿಷ್ಠರು ಹೆಗ್ಗಣಗಳಿಗೆ ಕಡಿವಾಣ ಹಾಕದಿದ್ದರೆ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಮೂಲೆ ಗುಂಪಾಗುವುದು ಖಚಿತ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಆದ್ದರಿಂದ ಕರ್ನಾಟಕ ರಾಜ್ಯದ ವರಿಷ್ಠರಾಗಲಿ, ದೇಶದ ವರಿಷ್ಠರಾಗಲಿ, ಯಾರು ಏನು ಮಾಡ್ತಾ ಇದ್ದಾರೆ ಅದನ್ನು ಪರಿಶೀಲಿಸಿ, ಯಾರು ತಪ್ಪು ದಾರಿಯಲ್ಲಿ ನಡೀತಾ ಇದ್ದಾರೆ, ಯಾರು ಯಾರ ಬಗ್ಗೆ ಬೇಕಾಬಿಟ್ಟಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಒಂದೇ ಪಕ್ಷದಲ್ಲಿದ್ದು 3-4 ಜನ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನಾಯಕರುಗಳು ಮರ್ಯಾದೆ ಬರದಂಗೆ ಮಾತನಾಡ್ತಿರುವುದು ವಿರೋಧ ಪಕ್ಷವಾಗಿರ್ತಕ್ಕಂಥ ಆಡಳಿತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಇದು ಲಾಭದ ಹಾದಿಯಾಗಿದೆ ಅಂತ ಮಾತಾಡ್ತಾ ಇದ್ದಾರೆ. ಇವರಿಂದಲೇ ಏನಾಗಿದೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ 3 ಮತಕ್ಷೇತ್ರಗಳಲ್ಲಿ ಹೀನಾಯ ಸೋಲಿಗೆ ಕಾರಣ ಇದು ಒಂದೇ. ಅದಕ್ಕೆ ರಾಷ್ಟ್ರೀಯ ಅಧ್ಯಕ್ಷರಾಗಲಿ, ರಾಜ್ಯದ ಅಧ್ಯಕ್ಷರಾಗಲಿ ನಿಮ್ಮ ಭಿನ್ನಾಭಿಪ್ರಾಯಗಳನ್ನು ಒಟ್ಟುಗೂಡಿಸಿ ಅದನ್ನು ಸರಿಪಡಿಸಿದರೆ ಮಾತ್ರ ಈ ಒಂದು ರಾಜ್ಯದಲ್ಲಿ ಆಗಲಿ ದೇಶದಲ್ಲಿ ಆಗಲಿ ನೀವು ಒಳ್ಳೆಯ ರೀತಿಯಿಂದ ಒಂದು ಕಾರ್ಯಾಚರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದು ಹೆಗ್ಗಣಗಳದಾಯಿತು. ಇನ್ನು ಮುಂದೆ ಏನಾಯಿತು, ಗೆದ್ದು ಬೀಗಿದ ಪಕ್ಷದಲ್ಲಿ ಏನಾಯಿತು ಅಂದರೆ, ಅವರು ಈ ಹಿಂದೆ ಹೀನಾಯವಾಗಿ ಸೋಲನ್ನು ಅನುಭವಿಸಿ ಅದರ ಒಂದು ಏನು ಕೆಟ್ಟ ಗಳಿಗೆ ಏನು ಉಂಡು ಬಂದಿದ್ದಾರಲ್ಲ, ಬಹುತೇಕರು ಎಲ್ಲರೂ ಒಟ್ಟಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ವಿಚಾರಕ್ಕೆ ಬಂದು ಇವರು 3 ಮತಕ್ಷೇತ್ರಗಳಲ್ಲಿ ಗೆದ್ದಿದ್ದಾರೆ ಅಂತಕ್ಕಂಥದ್ದು ಇದು ರಾಜ್ಯದ ಪ್ರಜ್ಞಾವಂತರ ವಿಚಾರ. ಆದ್ದರಿಂದ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಕೊನೆಯದಾಗಿ ಏನು ಕಾಂಗ್ರೆಸ್ ಮತ್ತು BJP ಪಕ್ಷಗಳಿವೆ, ಒಬ್ಬರು ಬುಡಕ್ಕೆ ನೀರು ಬಂದಾಗ, ಇಬ್ಬರು ಬುಡಕ್ಕೆ ನೀರು ಬಂದಾಗ ತನಿಖೆಗಳು ಮಾಡೋದು ಬೇಡ. ನೀವು ಈ ದೇಶದ ಒಂದು ಅತ್ಯುನ್ನತವಾದ ಮತದಿಂದ ಆಯ್ಕೆಯಾಗಿ ಸರ್ಕಾರದಲ್ಲಿ ಅಧಿಕಾರ ನಡೆಸ್ತಕ್ಕಂಥವ್ರು ಯಾರೇ ತಪ್ಪು ಮಾಡಿದರೆ ಅದನ್ನು ಕಠಿಣ ಕ್ರಮ ಕೈಗೊಳ್ತಕ್ಕಂಥ ವಿಚಾರಕ್ಕೆ ಬನ್ನಿ. ಜನ ಏನು ಮಾತಾಡ್ತಿದ್ದಾರೆ ಗೊತ್ತಿಲ್ಲ. ಮುಖ್ಯಮಂತ್ರಿಗಳಿಗೆ ರಾಜೀನಾಮೆ ಕೇಳಿದ ಕೂಡಲೇ ಹಿಂದಿನ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಒಂದು ಪ್ರಕರಣಗಳಿಗೆ ಏನು ಮಾಡಿದರು? ತನಿಖೆಗೆ ಆದೇಶ ಮಾಡಿದರು. 1.5 ವರ್ಷ ಕಳೆದರೂ ಕೂಡ ಯಾಕೆ ಮಾಡಲಿಲ್ಲ? ಈಗ ಯಾಕೆ ಮಾಡಿದರು? ಇಂಥ ಕೀಳುಮಟ್ಟದ ರಾಜಕಾರಣಕ್ಕೆ ದಯವಿಟ್ಟು ಹೋಗಬೇಡಿ ಅಂತಕ್ಕಂಥ ಮಾತು ಈ ರಾಜ್ಯದ ಜನರ ಒಂದು ಬಹುದೊಡ್ಡ ಒಂದು ಮನವಿಯಾಗಿದೆ. ಆದ್ದರಿಂದ ಜನರು ಏನೇ ಇರಲಿ, ಅದು ನೀವೇನೇ ರಾಜಕೀಯ ಮಾಡಿರಿ, ಸುಳ್ಳೇ ಹೇಳ್ರಿ, ಗೊಳ್ಳೆ ಹೇಳ್ರಿ, ದುಡ್ಡೇ ಕೊಡ್ರಿ, ಏನೇನೋ ಕೊಟ್ರಿ, ಏನೇನೋ ಬಿಟ್ಟರು, ಅದು ದೇವ್ರಿಗೆ ಗೊತ್ತಾ. ಆದರೆ ಮನಮುಟ್ಟಿ ನೀವು ಕೆಲಸ ಮಾಡದೇ ಇದ್ದರೆ ನಿಮಗೆ ಇವತ್ತಿಲ್ಲ ನಾಳೆ ಖಂಡಿತ ಕಠಿಣ ಕಾಲ ಬರುವುದಂತೂ ನಿಶ್ಚಿತ.